ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿಯಲ್ಲಿ ಒಂದು ಸುಂದರವಾದ ಬೇಸಿಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ಫಸ್ಟು ಗ್ರೀನ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಹೀಗೆ ಫುಲ್ ಎರಡೂ ಕಡೆನೂ ಹಾಕ್ಕೋತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರೋ ಡಿಸೈನ್ ಇದು. ನೋಡಿ, ಇದೇ ರೀತಿಯಲ್ಲಿ ಹಾಕ್ಕೋತಾ ಇದ್ದೀನಿ. ನೋಡಿ, ಎರಡು ಲೈನಿಗೂ ಫುಲ್ ಆಗಿದೆ. ಈಗ ಇಲ್ಲಿಂದ ನಾನು ಲ್ಯಾವೆಂಡರ್ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ನಂತರ ಹೀಗೆ ಹಿಡ್ಕೊಂಡ್ಬಿಟ್ಟು ಅಂದರೆ ಇಲ್ಲಿಂದ ಇಲ್ಲಿಗೆ ಸೂಜಿಯನ್ನು ಹಾಕಿದ್ದೀನಿ. ನಂತರ ಅಂದರೆ ತುಂಬ ಟೈಟಾಗಿ ಬೇಡ, ಸ್ವಲ್ಪ ಲೂಸ್ ಲೂಸಾಗಿ ಹೀಗೆ ನಾವು ಸೂಜಿಯಿಂದ ನೋಡಿ ಹೀಗೆ ಮಾಡಿ ಜಾರಿಸಿದರೆ ನೀಟಾಗಿ ಜಾರ್ಕೋಬೇಕು, ಹಾಗೆ ಸುತ್ತಬೇಕು. ನಂತರ ಹೀಗೆ ನಿಧಾನಕ್ಕೆ ಜಾರಿಸ್ಕೊಂಬಂದರೆ ನಮಗೆ ನೀಟಾಗಿ ಬರುತ್ತೆ.
ನಂತರ ಇಲ್ಲಿ ಸೂಜಿಯನ್ನು ಒಳಗಡೆ ಹಾಕಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ಪಕ್ಕದಲ್ಲಿ ತಗೋತಾ ಇದ್ದೀನಿ. ನಾವು ಅಂದರೆ ತುಂಬ ಟೈಟಾಗೆಲ್ಲ ಸುತ್ತಿದರೆ ಸೂಜಿಯಿಂದ ಜಾರಿಸೋದು ಕಷ್ಟ ಆಗತ್ತೆ. ಹಾಗಾಗಿ ನಮಗೆ ಒಂದು ಅಂದಾಜಾಗತ್ತಲ್ಲ, ನೀಟಾಗಿ ಅಂದರೆ ಸೂಜಿಯಿಂದ ಜಾರ್ಸೋಕ್ಕೆ ಇಷ್ಟ ಆಗತ್ತೆ ಅನ್ನೋದು ನೋಡಿಕೊಂಡು ಹೀಗೆ ಸುತ್ತಕೊಂಡು ನಿಧಾನಕ್ಕೆ ಹೀಗೆ ಎಳ್ಕೋಬೇಕು. ನಂತರ ಇಲ್ಲಿ ಸೂಜಿಯನ್ನು ಕೆಳಗಡೆ ಹಾಕಬೇಕು. ಇದೇ ರೀತಿಯಲ್ಲಿ ನಾನು ಫುಲ್ ಇಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಲ್ಲ, ಅಲ್ಲೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಡಿಸೈನ್ ರೆಡಿಯಾಗಿದೆ. ನೋಡಿ, ಲ್ಯಾವೆಂಡರ್ ಕಲರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಡಿಸೈನು. ತುಂಬ ಗ್ರ್ಯಾಂಡಾಗಿಯೂ ಕಾಣಿಸುತ್ತೆ. ಇಲ್ಲಿ ತುದಿಯಲ್ಲಿ ವೈಟ್ ಕಲರ್ ಪರ್ಲ್ನು ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ. ಸೀರೆ ಡ್ರೆಸ್ಗಳ ಮಧ್ಯದಲ್ಲಿ ಈ ರೀತಿ ಡಿಸೈನ್ನ ಹಾಕ್ಕೊಂಡು ಹೋದರೆ ತುಂಬ ಚೆನ್ನಾಗಿರತ್ತೆ. ಮತ್ತು ಸ್ವಲ್ಪ ಶಾರ್ಟಾಗಿಯೂ ಸಹ ಇಷ್ಟಿಷ್ಟೇ ಸಹ ಹಾಕ್ಕೋಬೋದು, ಅದು ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.